ಝೀರೋ ಮಾಡ್ಬಿಟ್ಟು ಎಷ್ಟು ಕಿಲೋಮೀಟ್ರ್ ಓಡಿಸ್ತೀನಿ ಇವತ್ತು, ಎಷ್ಟು ಕಿಲೋಮೀಟ್ರಿಗೆ ಎಷ್ಟಾಗುತ್ತೆ ನೋಡೋಣ. ಝೀರೋ ಆಯಿತಾ ಗೈಸ್? ಫೈನಲಿ ಇವತ್ತಿನ ಅರ್ನಿಂಗ್ಸ್ ತೋರಿಸುವ ಸಮಯ. ಕಿಲೋಮೀಟರ್ ನೋಡ್ಬೋದು ನೀವು ಎಷ್ಟೈತಂತ, ನೂರ ಮೂವತ್ತೇಳು ಕಿಲೋಮೀಟ್ರು. ಎಷ್ಟು ಕಿಲೋಮೀಟ್ರು ಎಷ್ಟು ಕೊಟ್ಟವನು ಕಿಲೋಮೀಟ್ರಿಗೆ? ಇಪ್ಪತ್ತಾರು ರೂಪಾಯಿ ಕೊಟ್ಟವನು ಗುರು ಕಿಲೋಮೀಟ್ರಿಗೆ. ಇದೇ ಐಟಮು ಇಲ್ಲಿ ನೋಡ್ಬೋದು. ಓಕೆ ಗೈಸ್, ಫೈನಲ್ ಇವಾಗ ತಾನೇ ಡ್ರಾಪ್ ಮಾಡಿದೆ. ಟೈಮ್ ನೋಡ್ಬೋದು, ಹನ್ನೊಂದು ಐವತ್ತೊಂದು ಆಯಿತು. ನಾನ್ನೂರ ಮೂವತ್ತಾರು ರೂಪಾಯಿ. ಗೈಸ್, ರ್ಯಾಪಿಡೋದಲ್ಲಿ ಐಟಮ್ ಒಂದು ಪಾರ್ಸಲ್ ಬಿದ್ದೈತೆ, ಇಲ್ಲಿ ನೋಡಿ. ನೋಡಿ, ಎರಡು ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪ್ ಒಂಬತ್ತು ಕಿಲೋಮೀಟ್ರು. ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. Order ಬೀಳ್ತೈತೆ ಬೇಗೂರು, ಇಪ್ಪತ್ತ್ಮೂರು ಕಿಲೋಮೀಟ್ರಿಗೆ ಮುನ್ನೂರ ಎಂಬತ್ತ. ಯಾರು ಗುರು ಎತ್ಕೊಂಡಷ್ಟಲ್ಲ, ಯಾರು ಎತ್ಕೊಬಿಟ್ರು. ಇಪ್ಪತ್ತ್ಮೂರು ಕಿಲೋಮೀಟ್ರ್ ಬಿತ್ತು, ಎತ್ಕೊಬಿಟ್ರು ಯಾರು. ಕಮ್ಮಿ ಕೊಟ್ಟಿದ್ದು ಅನ್ಸುತ್ತೆ ಇಪ್ಪತ್ತ್ಮೂರು ಕಿಲೋಮೀಟ್ರಿಗೆ. ಬೇರೆ ಯಾರೋ ಎತ್ಕೊಂಡ್ರು, ನೋಡ್ಬೋದು, ಬೇರೆ ಯಾರೋ ಎತ್ಕೊಂಡ್ರು. ಫೈನಲಿ ರ್ಯಾಪಿಡೋ I ಡಿನೂ ಬಂತು ಗುರು, ರ್ಯಾಪಿಡೋನು ಬಂತು, ಓಲಾ ಬಂತು. ನಮ್ಮ ಹತ್ರ ನಾಲ್ಕು ಆ್ಯಪ್ ಐತೆ ಇವಾಗ, ನಾಲ್ಕರಲ್ಲಿ ಮಾಡಬೇಕು. ರ್ಯಾಪಿಡೋ, ಓಲಾ ಇಲ್ಲಪ್ಪ, ಓಲಾ ನಮ್ಮನ್ ತಗೋ. ಓಲಾ ಇಲ್ಲೊಂದು ಇಲ್ಲೈತೆ ನೋಡಿ, ಓಲಾ ಬಚ್ಚಿಕೊಬಿಟ್ಟೈತೆ. ಇಲ್ಲಿ ಓಲಾ ಐತೆ. ಇದು ಬಿಸಿಲಿಗೆ ಜುಗಾಡ್ ಮಾಡಿ ಇಕ್ಕಿದ್ದೀನಿ, ಭಯಂಕರ ಬಿಸಿಲಾಗತ್ತೆ ಗುರು, ಭಯಂಕರ ಬಿಸಿಲಾಗತ್ತೆ ಫೋನ್, ಅದಕ್ಕೆ ಜುಗಾಡ್ ಮಾಡಿ ಇಕ್ಕಿದ್ದೀನಿ. ಇಲ್ಲಿ ನೋಡಿ, ಎರಡು ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪ್ ಒಂಬತ್ತು ಕಿಲೋಮೀಟ್ರು. ಕೊಡೋದು ನೂರ ಎಂಬತ್ತ್ಮೂರು ರೂಪಾಯಿ ಕೊಡ್ತಾವನೆ. ಇವತ್ತು ಒಂದು ಚಾಲೆಂಜ್ ಮಾಡೋಣ ಅಂತಿದ್ದೀನಿ. ಏನಪ್ಪ ಚಾಲೆಂಜ್ ಅಂದರೆ, ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ ಗುರು. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಲಾಗಿನ್ ಮಾಡಿದ್ರು ಕರೆಕ್ಟಾಗಿ ಹತ್ತು ಗಂಟೆಗೆ ಲಾಗೌಟ್ ಮಾಡಬೇಕು, ಸರಿನಾ? ಯಾಕಂದ್ರೆ ಹತ್ತು ಗಂಟೆ ಮೇಲೆ ಆರ್ಡ್ರ್ ಬೀಳೋದೇ ಇರ ರೇರು. ಹತ್ತು ಗಂಟೆ ಮೇಲೆ ಬೀಳೋದಂದರೆ ಬಿದ್ರೂ ನಮ್ಮ ಏರಿಯಾ ಸೈಡ್ ಬೀಳಲ್ಲ, ಎಲ್ಲಂದ್ರೆ ಅಲ್ಲಿ ಬೀಳುತ್ತೆ. ಅದಕ್ಕೇನೆ ಇನ್ನೊಂದು ಕೊಡ್ತಾವನೆ ಮಾರತ್ತಲ್ಲಿ, ಮಾರತ್ತಲ್ಲಿ ರಿಂಗ್ ರೋಡ್ ಅಲ್ಲಿ ನೋಡ್ಬೋದು. ಪಿಕಪ್ ಎಷ್ಟು ಕೊಡ್ತಾವನೆ ಯಪ್ಪ ಸ್ವಾಮಿ, ಎರಡು ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪು ಏಳು ಕಿಲೋಮೀಟ್ರು, ನೂರ ಅರವತ್ತೇನೋ ಕೊಡ್ತಾವನೆ. ಓಕೆ, ವೆಯ್ಟ್ ಮಾಡೋಣ. ಇವಾಗ ಏನು ಚಾಲೆಂಜ್ ಅಂದರೆ, ಅದೇ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆ ಒಳಗಡೆ ಏನಿದ್ರು ನಾನು ಕಾರ್ಯಕ್ರಮ ಮುಗಿಸ್ಕೋಬೇಕು. ಮುಗಿಸ್ಕೊಂಡು ಮನೆ ಕಡೆಗೆ ಬಂದ್ಬಿಡ್ಬೇಕು. ಯಾಕಂದ್ರೆ ಹತ್ತು ಗಂಟೆ ಮೇಲೆ ಅಂತೂ ಆರ್ಡ್ರೇ ಕೊಡಲ್ಲ. ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಕರೆಕ್ಟಾಗಿ ಏನು ಮಾಡಿದ್ರು ಹತ್ತು ಗಂಟೆ ಒಳಗಡೆ ನನ್ನ ಅರ್ನಿಂಗ್ಸ್ ಮಾಡಿಕೊಂಡು ಮನೆ ಸೈಡ್ ಬಂದ್ಬಿಡ್ಬೇಕಷ್ಟೇ. ಇವತ್ತು ಫಿಕ್ಸ್ ಆಗಿಬಿಟ್ಟಿದ್ದೀನಿ ಗುರು, ಹತ್ತು ಗಂಟೆ ಮೇಲೆ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಆರ್ಡ್ರ್ ಬೀಳಲ್ಲ, ಸುಮ್ಮನೆ ರಿಸ್ಕ್ ಏನಕ್ಕೆ ತಗೊಳೋದು. ಯಾಕಂದರೆ ಮೂರು ದಿನದಿಂದ ನಾನು ಹೋಗಿದ್ದೀನಿ, ರಿಟರ್ನ್ ಬರ್ತೀನಿ. ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಶನಿವಾರ ಭಾನುವಾರ ಮಾತ್ರ ಹತ್ತು ಗಂಟೆ ಮೇಲೆ ಮಾಡ್ಬೋದು, ಇನ್ನು ಮಿಕ್ಕಿದ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೇ ಶನಿವಾರ ಭಾನುವಾರ ಹತ್ತು ಗಂಟೆ ಮೇಲೆ ಮಾಡೋಣ, ಇನ್ನು ಮಿಕ್ಕಿದ ಟೈಮಲ್ಲಿ ಹತ್ತು ಗಂಟೆ ಮೇಲೆ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಕಮ್ಮಿ ಆಯ್ತು ಗುರು ಇದು, ಹದಿನೇಳು ಕಿಲೋಮೀಟ್ರಿಗೆ ಇನ್ನೂರ ಎಂಬತ್ತೈದು ರೂಪಾಯಿ ಕಮ್ಮಿ ಗುರು.
ಹದಿನೇಳು ಕಿಲೋಮೀಟ್ರಿಗೆ ಆಲ್ಮೋಸ್ಟ್ ಮುನ್ನೂರು ರೂಪಾಯಿ, ಮುನ್ನೂರ ಚಿಲ್ಲರೆ ಕೊಡಬೇಕಾಗಿದ್ದು, ಕಮ್ಮಿ ಆಯಿತು. ಅದಕ್ಕೆ ವೆಯ್ಟ್ ಮಾಡ್ತಾವೆ, ಒಳ್ಳೆ ಒಳ್ಳೆ ಆರ್ಡ್ರ್ ನೋಡೋಣ ಅಂತೇಳಿ. ಏನು ಟೈಮ್ ಐತೆ ಇನ್ನು, ಆರಾಮಾಗಿ ಮಾಡ್ಬೋದು. ಇವಾಗ ನೋಡಿ, ಏನಪ್ಪ ಚಾಲೆಂಜ್ ಅಂದರೆ ಮೂವತ್ತೊಂದು ಕಿಲೋಮೀಟ್ರ್ ಓಡಿಸಿದ್ದೀನಿ, ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಪೆಟ್ರೋಲಲ್ಲಿ ಒಂದೆರಡು ಕಿಲೋಮೀಟ್ರ್ ಓಡಿಸಿದ್ರೆ ಇಂಜಿನ್ ಲೈಫ್ ಚೆನ್ನಾಗಿರುತ್ತೆ ಅಂತೇಳಿ ಪೆಟ್ರೋಲಲ್ಲಿ ಒಂದೆರಡು ಕಿಲೋಮೀಟ್ರ್ ಓಡಿಸಿದೆ. ಇವಾಗ ಮೂವತ್ತೊಂದು kilometre point five hundred metre ಬಂದಿದ್ದೀನಿ. ಝೀರೋ ಮಾಡ್ಬಿಟ್ಟು ಎಷ್ಟು ಕಿಲೋಮೀಟ್ರ್ ಓಡಿಸ್ತೀನಿ ಇವತ್ತು, ಎಷ್ಟು ಕಿಲೋಮೀಟ್ರಿಗೆ ಎಷ್ಟಾಗುತ್ತೆ ನೋಡೋಣ. ಝೀರೋ ಆಯಿತಾ? ಇದರಲ್ಲಿ ಇದೊಂದು ಪ್ಲಸ್ ಗುರು, ಝೀರೋ ಮಾಡ್ಬೋದು ಇದರಲ್ಲಿ. ಅದಕ್ಕೇನೆ ಇಲ್ಲಿ ಟೋಟಲ್ ನೋಡ್ಕೋಬೋದು ನೀವು. ಸಾವಿರದ ಆರುನೂರ ನಲ್ವತ್ತೆಂಟು ಕಿಲೋಮೀಟ್ರ್ ಓಡಿಸಿದ್ದೀನಿ ಟೋಟಲ್ಲು. ಟ್ರಿಪ್ ಬಂದು ಝೀರೋ ಮಾಡಿದ್ದೀನಿ, ಸರಿನಾ? ಝೀರೋ ಆಗೈತೆ ಟ್ರಿಪ್ಪು. ಇಲ್ಲಿ ನೋಡ್ಬೋದು ಝೀರೋ ಕಾಣಿಸ್ತೈತಾ? ಇವಾಗ ಪೆಟ್ರೋಲಲ್ಲಿ ಇಲ್ಲಿ ಬಂದಿರೋದು. ಇವಾಗ ಗ್ಯಾಸ್ಗೆ ಹಾಕೋಣ, ಗ್ಯಾಸು ಫುಲ್ ಐತೆ, ನೋಡ್ಬೋದು ಗ್ಯಾಸು ಫುಲ್ ಐತೆ, ಏನು ಗ್ಯಾಸ್ ಹಾಕ್ಸ್ಕೊಳಂಗಿಲ್ಲ, ಓಡಿಸ್ಬೋದು ಆರಾಮಾಗಿ ಒಂದು ಇನ್ನೂರು ಕಿಲೋಮೀಟ್ರ್ವರೆಗೂ ಓಡಿಸ್ಬೋದು. ಟೈಮು ನೋಡ್ಬೋದು ಆಲ್ಮೋಸ್ಟು ಹತ್ತು ಹತ್ತೊಂಬತ್ತು ಆಗೈತೆ. ಇವಾಗ ಆನ್ ಮಾಡಿ ಇಕ್ಕಿದ್ದೀನಿ, ಆರ್ಡ್ರ್ ಯಾವುದೂ ಇಲ್ಲ. ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ರನ್ನಿಂಗ್ ಮಾಡ್ಬೋದು ಏನಂತ ನೋಡೋಣ. ಆರ್ಡ್ರ್ ಕೊಡ್ತಾವನೆ one point six kilometre pickup, drop ಹನ್ನೊಂದು ಕಿಲೋಮೀಟ್ರು, ಹನ್ನೊಂದು ಕಿಲೋಮೀಟ್ರಿಗೆ ಇನ್ನೂರ ಏಳು ರೂಪಾಯಿ ಕೊಡ್ತಾವನೆ. ಒಳ್ಳೆ ಆರ್ಡ್ರ್ ಯಾವುದೂ ಇಲ್ಲ ಗುರು, ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಆರ್ಡ್ರ್ ಬಿದ್ದರೆ ಚೆನ್ನಾಗಿರುತ್ತೆ. ಒಳ್ಳೆ ಆರ್ಡ್ರ್ ಯಾವುದು ಬೀಳ್ತಿಲ್ಲ. ಇಲ್ಲಿ ನೋಡ್ಬೋದು ಮೂರು ಕಿಲೋಮೀಟ್ರ್ ಪಿಕಪ್ಪು, ಯಪ್ಪ ಮೂರು ಕಿಲೋಮೀಟ್ರ್ ಪಿಕಪ್ಪು, ಒಂಬತ್ತು ಒಂಬತ್ತುವರೆ ಕಿಲೋಮೀಟ್ರ್ ಡ್ರಾಪು. ಇದಕ್ಕೆ ಕೊಟ್ ಇದಕ್ಕೆ ಕೊಡ್ತಾ ಇರೋದು ನೂರ ಎಂಬತ್ತ್ಮೂರು ರೂಪಾಯಿ. ಯಾವುದಾದ್ರೂ ಒಳ್ಳೆ ಆರ್ಡ್ರ್ ಬಿತ್ತು ಅಂದರೆ ಮಾಡ್ಬೋದು. ನೋಡೋಣ ಒಳ್ಳೆ ಆರ್ಡ್ರ್ ಯಾವುದಾದ್ರೂ ಬೀಳುತ್ತೆ ಏನಂತ, ಇನ್ನು ಮುಂದೆ ಹೋಗೋಣ. ಡ್ಯೂಟಿ ಸ್ಟಾರ್ಟ್ ಮಾಡಬೇಕಾದ್ರೆ ಝೀರೋ ಮಾಡ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಅರ್ನಿಂಗ್ಸ್ ಎಷ್ಟಾಗುತ್ತೆ, ಎಷ್ಟು ಕಿಲೋಮೀಟ್ರ್ ಎಷ್ಟಾಗುತ್ತೆ ಏನಂತ ನೋಡೋಣ. ಓಕೆ, ಯಾವುದಾದ್ರೂ ಆರ್ಡ್ರ್ ಬಿದ್ದಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ನೀವೇ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ, ಸರಿನಾ? ಬನ್ನಿ, ನಿಮಗೆ ಯಾವುದೋ ಆರ್ಡ್ರ್ ಬಿದ್ದಮೇಲೆ ನಿಮ್ಗೆ ಸಿಗ್ತೀನಿ. ಓಕೆ ಗೈಸ್, ಫಸ್ಟ್ ಆರ್ಡ್ರು ಬಿದ್ದೈತೆ ಇಲ್ಲೇ ಪಿಕಪ್ ಮುಂದೆನೆ. ಇಲ್ಲಿಂದ ಮೆಜೆಸ್ಟಿಕ್ ಡ್ರಾಪು, ಇಲ್ಲಿ ಮುಂದೆ ನಮ್ಮ ಏರಿಯಾಯಿಂದನೇ ಬಿದ್ದೈತೆ ಮೆಜೆಸ್ಟಿಕ್ ಡ್ರಾಪು. ಅದಕ್ಕೆ ಎತ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟು ನಾನ್ನೂರೈವತ್ತೇನೋ ಬರುತ್ತೆ ಇದು, ಅದಕ್ಕೆ ಆರ್ಡ್ರ್ ಎತ್ಕೊಂಡಿದ್ದೀನಿ. ಇಪ್ಪತ್ನಾಲ್ಕು ಕಿಲೋಮೀಟ್ರಿಗೆ ನಾನ್ನೂರೈವತ್ತೇನೋ ಕೊಡ್ತಾವನೆ. ಓಕೆ, ಈ ಆರ್ಡ್ರ್ ಪಿಕ್ ಮಾಡಿ ಡ್ರಾಪ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ ಬನ್ನಿ. ಒಳ್ಳೆ ಆರ್ಡ್ರ್ ಅನ್ಬೋದು ಇದನ್ನು.
ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಸರಿ ಓಕೆ, ಡ್ರಾಪ್ ಮಾಡ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ ಬನ್ನಿ. ಓಕೆ ಗೈಸ್, ಫೈನಲ್ ಇವಾಗ ತಾನೇ ಡ್ರಾಪ್ ಮಾಡಿದೆ. ಟೈಮ್ ನೋಡ್ಬೋದು ಹನ್ನೊಂದು ಐವತ್ತೊಂದು ಆಯಿತು. ನಾನ್ನೂರ ಮೂವತ್ತಾರು ರೂಪಾಯಿ ಆಲ್ರೆಡಿ ಪೇಮೆಂಟು ಮಾಡಿದ್ರು. ಫಸ್ಟ್ ಆರ್ಡ್ರು ಎಷ್ಟು ಹನ್ನೆರಡು ಗಂಟೆ ಆಯಿತು ಡ್ರಾಪ್ ಮಾಡೋಷ್ಟರಲ್ಲಿ. ನಮ್ಮ ಏರಿಯಿಂದ ಕರೆಕ್ಟಾಗಿ ಮೆಜೆಸ್ಟಿಕ್ ಇದು ರೈಲ್ವೆ ಸ್ಟೇಷನ್ ಇಲ್ಲಿನೇ ಮುಂದೆ ಡ್ರಾಪ್ ಮಾಡಿದೆ. ವೆಯ್ಟ್ ಮಾಡ್ತಾ ಇದ್ದೀನಿ, ಆರ್ಡ್ರ್ ಇನ್ನೂ ಯಾವುದೂ ಇಲ್ಲ. ನೋಡೋಣ ಯಾವುದಾದ್ರೂ ಆರ್ಡ್ರ್ ಬೀಳುತ್ತಾ ಹೆಂಗೆ ಏನಂತ. ಮಾಡಿದೆ ಇಲ್ಲಿ ಬಸ್ ಸ್ಟಾಪ್, ಈ ಕಡೆ ಬಸ್ ಸ್ಟಾಪು.
ಇಲ್ಲೇ ಇರೋಣ, ಇಲ್ಲಾಂದ್ರೆ ಬಸ್ ಸ್ಟಾಪ್ ಹತ್ರ ಹೋಗೋಣ, ನೋಡೋಣ ಯಾವುದಾದ್ರೂ ಆರ್ಡ್ರ್ ಬೀಳತ್ತೆ ಏನೋ ಅಂತ. ಯಾವುದು ಆನ್ ಮಾಡಿಲ್ಲ. ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ಇಪ್ಪತ್ತ ಐದು ಪಾಯಿಂಟ್ ಎಂಟುನೂರು ಮೀಟ್ರ್ ಬಂದಿದ್ದೀನಿ. ಇದಕ್ಕೆ ನನಗೆ ಕೊಟ್ಟಿರೋದು ನಾನ್ನೂರ ಮೂವತ್ತಾರು ರೂಪಾಯಿ. ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟವನೆ? ಒಂದು ಸೆಕೆಂಡು. ಇಲ್ಲಿ ನೋಡ್ಬೋದು, ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇದ್ರ ತೋರಿಸ್ತಾ ಇರೋದು. ಬಟ್ ನಾನು ಬಂದಿರೋದು ಇಪ್ಪತ್ತೈದು ಕಿಲೋಮೀಟ್ರು, ಇಪ್ಪತ್ತ ಏಳು ಕಿಲೋಮೀ ಇಪ್ಪತ್ತಾರು ಕಿಲೋಮೀಟ್ರ್ ಇಟ್ಕೊಳ್ಳಿ. ಇಪ್ಪತ್ತಾರು ಕಿಲೋಮೀಟ್ರ್. ಇಲ್ಲಿ ನೋಡಿ, ಇಪ್ಪತ್ನಾಲ್ಕು. ರ್ಯಾಪಿಡೋದು ಪ್ರಾಬ್ಲಮ ಇಲ್ಲಾಂದರೆ ಮೀಟ್ರ್ ಪ್ರಾಬ್ಲಮ ಗೊತ್ತಿಲ್ಲ. ಇದ್ರಲ್ಲಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ತೋರಿಸ್ತೈತೆ, ಅದ್ರಲ್ಲಿ ಬಂದ್ಬಿಟ್ಟು ಇಪ್ಪತ್ತ ಆರು ತೋರಿಸ್ತೈತೆ. ಯಾವ್ದು ಪ್ರಾಬ್ಲಮ್ ನನಗಂತೂ ಗೊತ್ತಿಲ್ಲ. ರ್ಯಾಪಿಡ್ ಹಿಂಗೇನ ಏನಂತ ನಿಮ್ಗೆ ಗೊತ್ತಿರೋಕ್ಕಿಲ್ಲ, ಕಮೆಂಟ್ ಹಾಕಿರಿ. ಫಸ್ಟ್ ಆರ್ಡ್ರು ಡ್ರಾಪ್ ಮಾಡಿದೆ, ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರು ಬೀಳತ್ತಾ ಏನಂತ ನೋಡೋಣ. ಓಕೆ, ನೆಕ್ಸ್ಟ್ ಆರ್ಡ್ರು ಯಾವುದಾದ್ರು ಬಿದ್ಮೇಲೆ ನಿಮಗೆ ನಾನು ಸಿಗ್ತೀನಿ, ಬನ್ನಿ. ಇನ್ನು ಯಾವುದೂ ಇಲ್ಲ, ಓಕೆನಾ ಗೈಸ್? ರ್ಯಾಪಿಡೋದಲ್ಲಿ ಐಟಮ್ ಒಂದು ಪಾರ್ಸಲ್ ಬಿದ್ದೈತೆ, ಇಲ್ಲಿ ನೋಡಿ. ಐಟಮ್ಮು ಇದೇನೆ ಐಟಮ್ಮು. ಇದು ಲೋಡ್ ಮಾಡ್ತಾರೆ. ಇದು ಒಂಬತ್ತು ಕಿಲೋಮೀಟರ್ ಡ್ರಾಪು. ಹಾಕಿ ಹಾಕಿ, ಇಲ್ಲ ಇಲ್ಲ, ಏನು ಹಿಡಿಯಲ್ಲ, ಹಾಕಿ. ಇದೆ ಐಟಮ್ಮು. ಇವಾಗ ಐಟಮ್ ಎತ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ಬೋದು, ಒಂಬತ್ತು ಕಿಲೋಮೀಟ್ರ್ ಡ್ರಾಪ್ ಇದು. ಒಂಬತ್ತು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತೈದು ರೂಪಾಯಿ ಪ್ಲಸ್ ಒಂದು ಐವತ್ತು ರೂಪಾಯಿ ಕೊಡ್ತಾರೆ. ಓ, ಐಟಮ್ ಆಗತ್ತಣ್ಣ. ಅವರು ಫುಲ್ಲು ಯಪ್ಪ ಸೈಕು ಲುಲು ಮಾಲ್ ಇದು. ಓಕೆ, ಇದು ಐಟಮು. ಗೈಸ್, ಐಟಮ್ ಹಾಕವ್ರೆ, ಇದೇ ಐಟಮ್ಮು. ಬಟ್ ಅಂದರೆ ಐಟಮ್ಮು ಹಾಕಿದ್ರೆ ಗಾಡಿ ಡ್ಯಾಮೇಜ್ ಆಗ್ಬೋದಪ್ಪ. ವೆಯ್ಟ್ಲೆಸ್ ಹಾಕಿದ್ರೆ ಏನಾಗಲ್ಲ, ವೆಯ್ಟ್ ಜಾಸ್ತಿ ಇರೋದಾದ್ರೆ ಗಾಡಿ ಡ್ಯಾಮೇಜ್ ಆಗ್ಬಿಡುತ್ತೆ. ಇದೇನಾ ಫ್ರೆಂಚ್ ಫ್ರೈಸ್ ಇದು? ಇಲ್ಲಿ ಕಾಣಿಸ್ತೈತಾ ಫ್ರೆಂಚ್ ಫ್ರೈಸ್? ಇಲ್ಲಿ ನೋಡಿ, ಈ ಪ್ಯಾಕೆಟ್ ಎತ್ಕೊಬಿಡೋಣ.
ಬರೀ ಇಂಥದೆಯಾ?
ಏನಂತೀರ? ಇಲ್ಲಿ ಕಾಣಿಸ್ತೈತಲ್ಲ ಫ್ರೆಂಚ್ ಫ್ರೈಸ್ ಇದೆ. ಎತ್ಕೊಂಡೋದೆಲ್ಲ ಬೇಡ ಸುಮ್ಮನೆ ಅಂದೆ. ಓಕೆ, ಇದು ಎತ್ಕೊಂಡೋಗಿ ಡ್ರಾಪ್ ಮಾಡ್ಬೇಕು. ಅವರು ಏನೋ ಗೇಟ್ ಪಾಸ್ ಇಸ್ಕೊ ಬರ್ತಾರಂತೆ. ಒಂಬತ್ತು ಕಿಲೋಮೀಟ್ರ್ ಇಲ್ಲಿಂದ. ಅದ್ಯಾವುದೋ ಇದು ಆ, ರಮೇಶ್ ಕಾಲೇಜು, ರಮೇಶ್ ಕಾಲೇಜು ಅಲ್ಲೋ ಡ್ರಾಪು. ಅವ್ರು ಬಂದಮೇಲೆ ಒ ಟಿ ಪಿ ಇಸ್ಕೊಂಡು ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಬೇಕಾದ್ರೆ ನಿಮಗೆ ಸಿಗ್ತೀನಿ, ಬನ್ನಿ. ಗುರು, ಈ ಪಾರ್ಸಲಲ್ಲಿ ಒಳ್ಳೆ ತಲೆನೋವು ಐತೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ, ಕಾಲ್ ಮಾಡೋಕ್ಕೂ ಆಗಲ್ಲ. ಇಲ್ಲಿ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಪಾರ್ಸಲಲ್ಲಿ ಒಳ್ಳೆ ತಲೆನೋವು ಐತೆ. ಇಲ್ಲಿ ನೋಡಿ, ಕಸ್ಟಮರ್ ಇಲ್ಲಿ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇಲ್ಲಿ ಅಲ್ಲಿ ಕಾಲ್ ಮಾಡೋಕ್ಕೂ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ಏನು ಬರ್ತಾ ಇಲ್ಲ. ಯಾವ್ದು ಕ್ಲಿಕ್ ಮಾಡಿದ್ರು ಬರ್ತಾ ಇಲ್ಲ. ಅಲ್ಲಿ ನೋಡಿ, ಯಾವುದು ಕಾಲ್ ಮಾಡೋಕ್ಕೆ ಆಪ್ಷನ್ ಇಲ್ಲ, ಕ್ಯಾನ್ಸಲ್ ಮಾಡೋಕ್ಕೂ ಇಲ್ಲ. ನಾವೇನಾದರೂ ಇನ್ ಕೇಸ್ ಪಿಕ್ ಮಾಡ್ಬೇಕಾದ್ರೆ ಅವ್ರ ನಂಬರ್ ಇಸ್ಕೊಂಡ್ರೆ ಒಂದು ಬೆಟ್ರು. ಅವ್ರ ನಂಬರ್ ಇತ್ತು, ಅವ್ರ ನಂಬರ್ಗೆ ಫೋನ್ ಮಾಡಿದೆ. ಇದೆ ಅವ್ರ ನಂಬರು. ಫೋನ್ ಮಾಡಿದೆ ಅವ್ರಿಗೆ. ಫೋನ್ ಮಾಡಿ ಹೇಳಿದೆ, ಇಲ್ಲಿ ಲೊಕೇಶನ್ ಹತ್ರ ಇದ್ದೀನಿ ಅಂತೇಳಿ. ಇಲ್ಲಿ ಡ್ರಾಪ್ ಮಾಡ ಬಿದ್ದೋಗ್ಬಿಟ್ಟೈತಲ್ಲ ಗುರು, ಇದು ಓಪನ್ ಇತ್ತು, ಬಿದ್ದೋಗ್ಬಿಟ್ಟೈತೆ. ಓಕೆ, ಇಲ್ಲಿ ಬಂದಿದ್ದೀನಿ. ಇಲ್ಲೆಲ್ಲೋ ಡೊಮಿನೋಸಿಂದನೋ ಅದೆಲ್ಲೋ ಹೇಳ್ದ, ಮ್ಯಾಗ್ನೋಸಿಂದನೋ, ಡೊಮಿನೋಸು ಮ್ಯಾಗ್ನೋಸಿಂದನೋ ಅಲ್ಲೋ ಹೇಳ್ದ. ಇಲ್ಲೇ ಬಂದಿದ್ದೀನಿ, ಡೊಮಿನೋಸ್ ಅನ್ಸುತ್ತೆ ಆ ಕಡೆ. ಇಲ್ಲೇ ಬಂದಿದ್ದೀನಿ ಡ್ರಾಪ್ ಲೊಕೇಶನ್ ಹತ್ರ. ಇಲ್ಲೆಲ್ಲೋ ಈಜಿ ಬೈಕ್ಸ್ ಏನೋ ಐತಂತೆ ಡಾಮಿನೋಸ್ ಹಿಂದೆ. ಈಜಿ ಬೈಕ್ಸ್ ಎಲ್ಲಪ್ಪ ಇದು? ಈಜಿ ಬೈಕ್ಸ್ ಈ ಕಡೆ ಇಲ್ಲೇ ತಾನೇ ಬರುತ್ತೆ. ಇಲ್ಲೆಲ್ಲಿ ಈಸಿ ಇಲ್ಲೇ ಅನ್ಸುತ್ತಲ್ಲ, ಇದೇ ಅನ್ಸುತ್ತೆ, ಇದೇ ಮೇಲೆ ಅನ್ಸುತ್ತೆ. ಓಕೆ ಇರಿ, ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಓಕೆ ಗೈಸ್, ಫೈನಲಿ ಡ್ರಾಪ್ ಮಾಡಿದೆ ಐಟಮ್ ಎತ್ಕೊಂಡ್ರು ಇದೇನೆ. ಹ್ಞೂ ಎತ್ಕೊಂಡ್ರು ಐಟಮು. ಹ್ಞೂ ಅರ್ನಿಂಗ್ಸ್ ಎಷ್ಟಾಗೈತೆ ಅಂತ ತೋರಿಸ್ತೀನಿ ಒಂದು ಸೆಕೆಂಡು. ಇಲ್ಲಿಗೆ ಇನ್ನೂರ ನಲ್ವತ್ತೆರಡು ರೂಪಾಯಿ ಕೊಟ್ಟವನೆ. ಎಷ್ಟು ಕಿಲೋಮೀಟ್ರು ಎಷ್ಟು ಕೊಟ್ಟವನೆ ಕಿಲೋಮೀಟ್ರಿಗೆ? ಇಪ್ಪತ್ತಾರು ರೂಪಾಯಿ ಕೊಟ್ಟವನೆ ಗುರು ಕಿಲೋಮೀಟ್ರಿಗೆ. ಒಂಬತ್ತು ಕಿಲೋಮೀಟ್ರು, ನಲ್ವತ್ತೈದು ನಿಮಿಷ ಬಂದಿದ್ದೀನಿ. ಇನ್ನೂರ ನಲ್ವತ್ತೆರಡು ರೂಪಾಯಿ ಕೊಟ್ಟವನೆ, ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ. ಎಲ್ಲ ಮುನ್ನೂರು ರೂಪಾಯಿ ಇಟ್ಕೊಳ್ಳಿ, ಎಂಟು ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿ. ಯಾಕಂದರೆ ಅವನು ಅಷ್ಟೇ ಮಾಡವನೆ. ಇಲ್ಲಿ ನೋಡ್ಬೋದು, ಇಲ್ಲಿ ಏಳು ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿ ಕೊಟ್ಟರು ಅವರು, ಚೇಂಜ್ ಇಲ್ಲ ಅಂತೇಳಿ ಫೋನ್ಪೇನೇ ಮಾಡವನೆ, ಕೆಲಸ ಮಾಡವನೆ ಅಂತ ಅವ್ನು ನೋಡು. ಎಂಟು ರೂಪಾಯಿ ಅವ್ನು ತೆಗ್ಬಿಟ್ಟ. ಹೋದರೆ ಹೋಗ್ಲಿ, ಪರವಾಗಿಲ್ಲ, ಹೆಂಗಿದ್ರು ಕಾಸೇ ಅಲ್ವಾ. ಏಳ್ನೂರ ಇಪ್ಪತ್ತ ಎಂಟು ರೂಪಾಯಿ ಮಾಡಿದ್ದೀನಿ. ಎಷ್ಟು ಕಿಲೋಮೀಟ್ರ್ ಹೋಗೈತೆ ಒಂದು ಸೆಕೆಂಡು. ಇಲ್ಲೇ ಊಟ ಮಾಡಿದೆ ಗುರು, ಊಟ ಚೆನ್ನಾಗಿತ್ತು. ಎಷ್ಟೊಂದು ಜನ ಅವ್ರು ನೋಡಿ, ಕ್ಲೌಡ್ ಮಾತ್ರ ಭಯಂಕರ ಇತ್ತು, ಟೇಸ್ಟು ಚೆನ್ನಾಗಿತ್ತು. ಆ ಪ್ರೈಸ್ ಒಂದು ಮುದ್ದೆ, ಆ ಪ್ರೈಸು ಮತ್ತು ಬ್ರೆಡ್ ಇಸ್ಕೊಂಡೆ. ಮೂವತ್ತಾರು ಕಿಲೋಮೀಟ್ರು, ಮೂವತ್ತಾರು ಕಿಲೋಮೀಟ್ರಿಗೆ ನನ್ನ ಅರ್ನಿಂಗ್ಸು ಏಳ್ನೂರ ಇಪ್ಪತ್ತೆಂಟು ರೂಪಾಯಿ. ಊಟ ಮಾಡಿಕೊಂಡೆ, ಊಟ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರು ಆರ್ಡರ್ ಬೀಳುತ್ತೆ ಏನಂತ. ಆರ್ಡರ್ ಅಂತೂ ಯಾವುದೂ ಇಲ್ಲ, ವೆಯ್ಟ್ ಮಾಡೋಣ, ಆರ್ಡರ್ ಯಾವುದಾದ್ರು ಬೆಲೆ ನಿಮ್ಗೆ ಸಿಗ್ತೀನಿ ಬನ್ನಿ. ಯಪ್ಪ ಗೈಸ್, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಇವಾಗ ತಾನೇ ಟ್ರಾಫಿಕ್ ಮಾಡ್ದೆ, ಡ್ರಾಪ್ ಮಾಡಿದೆ ಇಲ್ಲೇ. ಇದು ಕೊಟ್ಟಿರೋದು ಟೂ ಸೆವೆಂಟಿ ಫೋರ್ ರುಪೀಸ್ ಕೊಟ್ಟವನೆ. ಕಮ್ಮಿ ಆಯಿತು ಅನ್ಸುತ್ತೆ ಹದಿನೇಳು ಕಿಲೋಮೀಟ್ರಿಗೆ. ಎಷ್ಟು ಕೊಟ್ಟವನೆ ಕಿಲೋಮೀಟ್ರಿಗೆ? ಒಂದು ಸೆಕೆಂಡ್ ನೋಡೋಣ. ಒಂಬೈನೂರ ಐವತ್ತೇಳು ರೂಪಾಯಿ ಮಾಡಿದ್ದೀನಿ. ಎಷ್ಟಪ್ಪ ಆಗೈತೆ ಅಂದ್ರೆ ಅರ್ನಿಂಗ್ಸು ಇರ ಎಷ್ಟು ಕೊಟ್ಟ ಇದಕ್ಕೆ? ಓಯ್ ಇರತ್ತಮ್ಮ, ಬೇಕು ಅಂದಾಗ ಕೊಡಲ್ಲ, ಬೇಡ ಅಂದಾಗ ಬರೋ ಬರೋ ಭಯ ಭಯ ಗೊತ್ತ. ಇಲ್ಲಿ ನೋಡ್ಬೋದು, ಹದಿನೈದು ಪಾಯಿಂಟ್ ಐವತ್ತೇಳು ಪೈಸೆ ಕೊಟ್ಟವನೆ ಹದಿನೇಳು ಕಿಲೋಮೀಟರ್ಗೆ. ಟ್ರಾಫಿಕ್ ಇರುತ್ತೆ ಇವಾಗೆಲ್ಲ, ಹೋಗ್ಬಿಟ್ರೆ ಮುಗೀತು ನನಗತೆ. ಹ್ಮ್ ಎಷ್ಟು ಹದಿನೈದು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತು ಕೊಡ್ತಾವನೆ, ಬೇಡ. ನೆಕ್ಸ್ಟ್ ಆರ್ಡರ್ ವೆಯ್ಟ್ ಮಾಡೋಣ. ಹ್ಮ್ ಎಷ್ಟು ಮಾಡಿದ್ದೀನಿ ಟೈಮ್ ನೋಡ್ಬೋದು, ನಾಲ್ಕು ನಲ್ವತ್ತಾಗೈತೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ, ಆರ್ಡರ್ ಕಮ್ಮಿ ಐತೆ ಗುರು. ಇಲ್ಲಿ ನೋಡ್ಬೋದು, ಸಾವಿರದ ಎರಡು ರೂಪಾಯಿ ಆಗೈತೆ ಅರ್ನಿಂಗ್ಸು. ಈಜಿಪುರ ಈಜಿಪುರ ಯಾರು ಹಾಕ್ಕೊಂಡ್ರು. ಓಕೆ, ನಾಲ್ಕು ನಲ್ವತ್ತಿಗೆ ಸಾವಿರ ರೂಪಾಯಿ ಮಾಡಿದ್ದೀನಿ, ಕಮ್ಮಿ ಆಯಿತು. ನಾಲ್ಕು ಐದು ಗಂಟೆ ಇಟ್ಕೊಳ್ಳಿ, ಐದು ಗಂಟೆಗೆ ನನ್ನ ಅರ್ನಿಂಗ್ಸ್ ಬಂದು ಸಾವಿರದ ಎರಡು ರೂಪಾಯಿ ಮಾಡಿದ್ದೀನಿ. ಇವತ್ತು ಅರ್ನಿಂಗ್ಸ್ ಎರಡು ಸಾವಿರ ರೀಚ್ ಆಗೋದು ಡೌಟೇ ಗುರು. ಆರ್ಡ್ರ್ ಕಮ್ಮಿ ಐತೆ ಇವತ್ತು, ಅದಕ್ಕೇನೆ ವೆಯ್ಟ್ ಮಾಡ್ತಾ ಇದ್ದೀನಿ, ಆರ್ಡ್ರು ಇನ್ನೂ ಆರ್ಡ್ರ್ ಇಲ್ಲ. ನೋಡೋಣ, ಯಾವುದಾದ್ರು ಆರ್ಡ್ರ್ ಬಿದ್ಮೇಲೆ ನಿಮಗೆ ಸಿಗ್ತೀನಿ, ಸರಿನಾ? ಬನ್ನಿ ನೋಡ್ಕೊಳ್ಳಿ ಕಿಲೋಮೀಟ್ರ್ ಎಷ್ಟು ಹೋಗೈತೆ ಅಂತ. ಐವತ್ತೈದು ಐವತ್ತೈದು ಪಾಯಿಂಟ್ ಕಾಣಿಸ್ತೈತಾ?
ಸರಿ ಇರಿ, ಒಂದು ಸೆಕೆಂಡ್ ಇರಿ. ಹ್ಞೂ ನೋಡ್ಬೋದು ಐವತ್ತೈದು ಪಾಯಿಂಟ್ ತ್ರೀ ಹೋಗಿರೋದು. ಹ್ಞೂ ವೆಯ್ಟ್ ಮಾಡ್ತಾ ಇದ್ದೀನಿ, ಆರ್ಡ್ರ್ ಯಾವುದು ಇನ್ನೂ ಇಲ್ಲ. ಒಳ್ಳೆ ಆರ್ಡ್ರ್ ಕೊಟ್ಟರೆ ತಗೋಬೇಕು. ಗ್ಯಾಸು ಇನ್ನೂ ಒಂದು ಪಾಯಿಂಟ್ ಕಮ್ಮಿ ಆಗೈತೆ ಅಷ್ಟೇ. ಬೆಳಗ್ಗೆಯಿಂದ ಐವತ್ತೈದು ಪಾಯಿಂಟ್ ತ್ರೀ ಐವತ್ತೈದು ಕಿಲೋಮೀಟ್ರ್ ಓಡಿಸಿದ್ದೀನಿ. ಐವತ್ತೈದಕ್ಕೆ ಸಾವಿರದ ಎರಡು ರೂಪಾಯಿ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಆರ್ಡ್ರು ವೆಯ್ಟ್ ಮಾಡೋಣ, ಯಾವ್ದು ಬಿದ್ದರೆ ನಿಮ್ಗೆ ಸಿಗ್ತೀನಿ ಬನ್ನಿ. ಗೈಸ್, ಇವಾಗ ತಾನೇ ಊಬರಲ್ಲಿ ಒಂದು ಆರ್ಡ್ರು ಬಿತ್ತು, ಡ್ರಾಪ್ ಮಾಡಿದೆ ಊಬರಲ್ಲಿ. ಟೂ ತರ್ಟಿ ಸಿಕ್ಸು. ವೆಯ್ಟ್ ಮಾಡ್ತಾ ಇದ್ದೀನಿ ಆರ್ಡ್ರಿಗೆ. ಇಲ್ಲಿ ನೋಡಿ, ಲೇಡೀಸ್ ಓಡಿಸ್ತಾರೆ ಆಟೋ, ಸೈಕ್ ಆಗ್ಬಿಟ್ಟೆ ನಾನು ನೋಡಿ. ಅಂದರೆ ನೋಡಿದ್ದೀನಿ ಆಲ್ಮೋಸ್ಟ್ ಜಾಸ್ತಿ ಕಿತ, ಬಟ್ ಪಕ್ಕದಲ್ಲೇ ಇದಾರಲ್ಲ ಅಕ್ಕ, ಕ್ರೇಜಿ ಅಲ್ವಾ? ಓಕೆ, ಅರ್ನಿಂಗ್ಸ್ ಎಷ್ಟಾಯಿತು? ಇಲ್ಲಿ ಪಾರ್ಕ್ ಮಾಡಂಗಿಲ್ಲ, ಪೊಲೀಸ್ ಅವರು ಹೋಗಿತ್ತವ್ರ. ಹ್ಞೂ ಎಷ್ಟಪ್ಪ ಆಯಿತು? ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಹಾಂ ಆಯ್ತಣ್ಣ, ಎಪ್ಪತ್ತು ಕಿಲೋಮೀಟ್ರ್, ಎಪ್ಪತ್ತು ಕಿಲೋಮೀಟ್ರಿಗೆ ಸಾವಿರದ ಮುನ್ನೂರ ಮೂವತ್ತ ಒಂಬತ್ತು ಕಿಲೋಮೀಟ್ರು. ಓಕೆ ಗೈಸ್, ಅಲ್ಲಿ ನಿಲ್ಸಕ್ಕೂ ಆಗಿಲ್ಲ, ಪೊಲೀಸ್ ಅವರು ಹೋಗು ಹೋಗು ಅಂತ ಕಳಿಸ್ಬಿಟ್ರು. ಇವಾಗ ಇಲ್ಲಿ ಸಜ್ಜಾ ಯಾವುದಿದು ಬನಶಂಕರಿಯಲ್ಲಿ ಇದ್ದೀನಿ. ಬನಶಂಕರಿಯಲ್ಲಿ ಇವಾಗ ಕಿಲೋಮೀಟ್ರ್ ನೋಡ್ಬೋದು, ಎಪ್ಪತ್ತು ಕಿಲೋಮೀಟ್ರ್ ಹೋಗೈತೆ. ಎಪ್ಪತ್ತು ಕಿಲೋಮೀಟ್ರು. ಅರ್ನಿಂಗ್ಸ್ ಬಂದ್ಬಿಟ್ಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ. ಎಲ್ಲ ಇಲ್ಲೆಲ್ಲೇ ಬೀಳ್ತೈತಲ್ಲ ಗುರು. ಇಲ್ಲ ಟ್ರಾಫಿಕ್ ಜಾಸ್ತಿ ಐತೆ ಗುರು, ಯಪ್ಪ ಸ್ವಾಮಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಓಕೆ, ನೋಡೋಣ ಇರಿ, ಯಾವುದಾದ್ರು ಆರ್ಡ್ರ್ ಬಿದ್ಮೇಲೆ ಡ್ರಾಪ್ ಮಾಡ್ಬೇಕಾದ್ರೆ ನಿಮಗೆ ಸಿಗ್ತೀನಿ ಬನ್ನಿ. ಗೈಸ್, ಅಲ್ಲಿಂದ ಕರೆಕ್ಟಾಗಿ ಎಚ್ ಎಸ್ ಆರ್ ಲೇಔಟ್ಗೆ ಬಂದೆ. ಇಲ್ಲಿ ಡ್ರಾಪ್ ಮಾಡಿದೆ ಇವಾಗ ತಾನೆ. ಇದು ಬೈ ಮಿಸ್ಟೇಕ್ ಆರ್ಡ್ರ್ ಎತ್ಕೊಬಿಟ್ಟೆ ಗುರು ಇದು, ಯಪ್ಪ ಸ್ವಾಮಿ. ಇವಾಗೇ ಜಾಸ್ತಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ. ಆಲ್ಮೋಸ್ಟು ನೈಂಟಿ ಕಿಲೋಮೀಟ್ರ್ ಓಡಿಸಿದ್ದೀನಿ ಗುರು, ಇಲ್ಲಿ ಕಾಣಿಸ್ತೈತಾ? ನೈಂಟಿ ಕಿಲೋಮೀಟ್ರ್ ಓಡಿಸಿದ್ದೀನಿ. ನೈಂಟಿ ಕಿಲೋಮೀಟ್ರಿಗೆ ನನ್ನ ಅರ್ನಿಂಗ್ಸು ಒಂದು ಸೆಕೆಂಡು ಹ್ಞೂ ಇದರಲ್ಲಿ thousand five hundred and five thousand five hundred and fifty one ಆಗೈತೆ. ಬಟ್ ಪ್ಲಸ್ಸು ಇನ್ನೊಂದು ನೂರ ಐವತ್ತು ರೂಪಾಯಿ ಸಪ್ರೇಟು, ಸಾವಿರದ ಏಳ್ನೂರು ರೂಪಾಯಿ ಆಗೈತೆ. ಐನೂರು, ಆರುನೂರು, ಏಳ್ನೂರು, ಏಳ್ನೂರು ರೂಪಾಯಿ ಆಗೈತೆ. ಸಾವಿರದ ಏಳ್ನೂರು ಆಗೈತೆ. ಇವಾಗ ಟೈಮು ಎಂಟು ಗಂಟೆ. ಎಚ್ ಎಸ್ ಆರ್ ಲೇಔಟಲ್ಲಿ ಇಲ್ಲಿ ಹತ್ರನೇ ಮಾಡ್ತೀನಿ ರ್ಯಾಪಿಡೋದಲ್ಲಿ ಇವಾಗ. ಇಲ್ಲಲ್ಲೇ ಲೋಕಲಲ್ಲೇ ಮಾಡ್ತೀನಿ. ನೈಂಟಿ ಕಿಲೋಮೀಟ್ರಿಗೆ ಸಾವಿರದ ಏಳ್ನೂರು ಆಗೈತೆ. ಟೈಮ್ ಬಂದ್ಬಿಟ್ಟು ನೋಡ್ಬೋದು ನೀವು, ಇವಾಗ ತಾನೇ ಎಂಟು ಮೂರು. ಅದಕ್ಕೆ ಮಾಡ್ತಾಯಿದ್ದೀನಿ, ಇಲ್ಲೇ ಲೋಕಲಲ್ಲಿ ಮಾಡ್ಬೇಕು ಇವಾಗ. ರ್ಯಾಪಿಡ್ ಆನ್ ಮಾಡಿಕ್ಕಿದ್ದೀನಿ, ಇಲ್ಲೇ ಲೋಕಲ್ ಲೋಕಲಲ್ಲೇ ಮಾಡ್ತೀನಿ. ಓಕೆ, ಲೋಕಲಲ್ಲೇ ಮಾಡಿಬಿಟ್ಟು ನಮ್ಮ ಏರಿಯಾ ಸೈಡ್ ಹೋಗ್ಬೇಕಾದ್ರೆ ಲಾಸ್ಟಲ್ಲಿ ನಿಮ್ಗೆ ಅರ್ನಿಂಗ್ಸ್ ಎಷ್ಟಾಯಿತು ಏನಂತ ತೋರಿಸ್ತೀನಿ, ಎಷ್ಟು ಕಿಲೋಮೀಟ್ರ್ ಹೋಗೈತೆ ಅಂತಲೂ ತೋರಿಸ್ತೀನಿ. ಇವಾಗ ಆಲ್ಮೋಸ್ಟು ನೈಂಟಿ ಕಿಲೋಮೀಟ್ರ್ ರೋಡ್ ಐತೆ, ಇಲ್ಲಿ ಕಾಣಿಸ್ತೈತಾ ನೈಂಟಿ. ಓಕೆ, ಇಲ್ಲೇ ಲೋಕಲ್ ಲೋಕಲಲ್ಲೇ ಮಾಡಿಬಿಟ್ಟು ನಿಮಗೆ ಲಾಸ್ಟಲ್ಲಿ ಎಷ್ಟಾಗೈತೆ ಏನಂತ ನಿಮಗೆ ತೋರಿಸ್ತೀನಿ. ನೋಡ್ಬೋದು ರ್ಯಾಪಿಡೋದಲ್ಲಿ ಬೀಳ್ತೈತೆ. H S R layout, H S R ಒಂದು ಕಿಲೋಮೀಟ್ರ್ ಇಲ್ಲ ಎರಡು ಕಿಲೋಮೀಟ್ರ್ ಅಷ್ಟಷ್ಟೇ ಮಾಡ್ತೀನಿ. ಲೋಕಲ್ ಲೋಕಲಲ್ಲೇ ಮಾಡ್ತೀನಿ, ಲಾಂಗ್ ಹೋಗಲ್ಲ. ಓಕೆ, ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ನಿಮಗೆ ಅರ್ನಿಂಗ್ಸ್ ಎಷ್ಟಾಯಿತು ಏನು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ, ಯಾಕಂದರೆ ಲೆಂತಿ ಆಗ್ಬಿಡುತ್ತೆ ವಿಡಿಯೋ, ಸರಿನಾ? ಓಕೆ, ನಿಮಗೆ ಲಾಸ್ಟ್ ಅರ್ನಿಂಗ್ ಎಷ್ಟಾಯಿತು ಏನಂತ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಬನ್ನಿ. ಫೈನಲಿ ಹೋಗ್ತಾನೆ ಡ್ರಾಪ್ ಮಾಡಿದೆ ಇಲ್ಲಿ ಎಚ್ ಎಸ್ ಆರಿಂದ ನಮ್ಮ ಏರಿಯಾ ಸೈಡ್ ಒಂದು ಆರ್ಡ್ರ್ ಕೊಟ್ಟ. ಇಲ್ಲಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಏರಿಯಾ ಸೈಡ್ ಯಾವುದಾದ್ರೂ ಆರ್ಡ್ರ್ ಕೊಡುತ್ತಾನೋ ಏನೋ ಅಂತ. ಇಲ್ಲಿ ನೋಡಿದ್ರೆ ನಾಗವಾರ ಅಂತೆ ಎಲ್ಲೆಲ್ಲೋ ಕೊಡ್ತಾವನೆ. ನಂಗೆ ವರ್ತೂರ್ಗೆ ಒಂದು ಆರ್ಡ್ರ್ ಬಿದ್ದರೆ ಸಾಕು ಇವಾಗ. ವರ್ತೂರ್ಗಂತೂ ಒಂದು ಬೀಳ್ತಿಲ್ಲ. ಟೈಮು ಒಂಬತ್ತು ಐವತ್ನಾಲ್ಕಾಯಿತು. ಏಳು ಗಂಟೆ ಹತ್ತು ಗಂಟೆ ಆಯಿತು ಅಂದರೆ ಮೀಟ್ರ್ ಮೇಲೆ ಒನ್ ಆ್ಯಂಡ್ ಹಾಫ್ ಕೊಡ್ತಾನೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡ್ಬೋದು ಎಷ್ಟು ಓಡಿದ್ದೀನಿ, ಎಷ್ಟು ಓಡಿಸಿದ್ದೀನಿ ಅಂತ. ಆಲ್ಮೋಸ್ಟು ನೂರ ಹದಿನೈದು ಓಡಿಸಿದ್ದೀನಿ. ನೂರ ಹದಿನೈದು ಎಷ್ಟು ಅರ್ನಿಂಗ್ ಆಗೈತೆ ಅಂತ ತೋರಿಸ್ತೀನಿ ಒಂದು ಸೆಕೆಂಡು. ಹ್ಞೂ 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 ಏಯ್ ಇಲ್ಲಿ ನೋಡು ಗುರು ಹೆಂಗೆ ಕೊಡ್ತಾನೆ, ಭಯಂಕರ ಕೊಡ್ತಾವನ ಆರ್ಡ್ರ್ ಮಾತ್ರ. ಬಟ್ ಅಂದರೆ ಬೇಕಾಗಿರೋ ಸೈಡ್ ಕೊಡ್ತಾ ಇಲ್ಲ. ಹೊಸಕೋಟೆ ಮುನ್ನೂರ ಐವತ್ತು ಪ್ಲಸ್ ಒಂದು ಇಪ್ಪತ್ತು ರೂಪಾಯಿ ಹೊಸಕೋಟೆಗೆ ನೋಡಿ. ಏ ಹೊಸಕೋಟೆಗೆಲ್ಲ ಹೋಗೋ ಚಾನ್ಸೇ ಇಲ್ಲ ಗುರು. ಸುಮ್ಮನೆ ಅಷ್ಟು ದೂರ ಎಲ್ಲ ಹೋಗ್ಬಿಟ್ಟು ಅಲ್ಲಿಂದ ರಿಟರ್ನ್ ಆರ್ಡ್ರ್ ಕೊಡಲ್ಲ, ಅಲ್ಲಿಂದ ಏನು ರಿಟರ್ನ್ ಬರೋಕ್ಕಾಗತ್ತಾ? ಓಕೆ, ಎಷ್ಟಾಗೈತಂತ ನೋಡೋಣ. ಇರಪ್ಪ ಕೊಂಚ ಸ್ವಲ್ಪ ಹೊತ್ತು. ಯಪ್ಪ ಸ್ವಾಮಿ, ಇಲ್ಲಿ ನೋಡಿ, ಇಲ್ಲಿ ಇದ್ರಲ್ಲಿ ಚೆಕ್ ಮಾಡೋಣ ಎಷ್ಟು ಮಾಡಿದ್ದೀನಿ ಅಂತ. ಎರಡು ಸಾವಿರದ ಯಾಯ್ ಎರಡು ಸಾವಿರದ ನೂರ ಮೂವತ್ತು ರೂಪಾಯಿ ಮಾಡಿದ್ದೀನಿ. ಕಾಣಿಸ್ತೈತಾ? ಎರಡು ಸಾವಿರದ ನೂರ ಮೂವತ್ತು. ಒಂಬತ್ತು ಐವತ್ತೈದಿಗೆ ಎರಡು ಸಾವಿರದ ನೂರ ಮೂವತ್ತು ರೂಪಾಯಿ ಮಾಡಿದ್ದೀನಿ. ಓಕೆ, ಇನ್ನು ನಮ್ಮ ಏರಿಯಾ ಸೈಡ್ ಒಂದು ಆರ್ಡ್ರ್ ಕೊಡ್ತಾನೆ ನೋಡೋಣ. ನಮ್ಮ ಏರಿಯಾ ಸೈಡ್ ಒಂದು ಆರ್ಡ್ರ್ ಕೊಟ್ಟರೆ ಹಂಗೆ ಏರಿಯಾ ಸೈಡ್ ಹೋಗ್ಬಿಡ್ತೀನಿ. ಆವಾಗ ಕರೆಕ್ಟಾಗಿ ಸರೋಗುತ್ತೆ ಇವತ್ತಿನ ಡೇ ಟಾರ್ಗೆಟು. ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಯಾವುದು ಬೀಳ್ತಿಲ್ಲ ನಮ್ಮ ಏರಿಯಾ ಸೈಡ್ಗೆ. ನಾಗವಾರ ಕೊಡ್ತಾವನೆ ಗುರು ಇಲ್ಲಿಂದ. ಇಲ್ಲಿ ನೋಡ್ಬೋದು ನಾಗವಾರಗೆ, ಇಲ್ಲಿಂದ ನಾಗವಾರ ಕೊಡ್ತಾವೆ. ನಾಗವಾರ ಬೇಡ ಗುರು. ಇದು ಯಾವ್ದು ಗುರು? ಇಲ್ಲಿ ಎಚ್ ಎಸ್ ಆರ್ ಲೇಔಟ್ ಕೊಡ್ತಾವನೆ. ಎಚ್ ಎಸ್ ಆರ್ ಲೇಔಟ್ಗೆ ಹೋಗೋಣ. ಇಲ್ಲಿ ಇಲ್ಲಿ ನೋಡಿ, ಎಚ್ ಎಸ್ ಆರ್ ಲೇಔಟ್ ಕೊಡ್ತಾವನೆ. ಬಟ್ ಪಿಕಪ್ ಲಾಂಗ್ ಕೊಡ್ತಾವನೆ. ಪಿಕಪ್ಪು ಮೂರು ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪು ಹದಿನಾರು ಕಿಲೋಮೀಟ್ರ್, ಮುನ್ನೂರು ರೂಪಾಯಿ ಕೊಡ್ತಾವನೆ. ಹೋಗಪ್ಪ, ಎಚ್ ಎಸ್ ಆರ್ ಲೇಔಟ್ ಹೋಗಲ್ಲ. ಸುಮ್ಮನೆ ರೋಡು ಬೇರೆ ರೆಡಿ ಮಾಡ್ತಾ ಇರ್ತಾರೆ ಮೆಟ್ರೋದು, ಹಿಂಸೆ ಜಾಸ್ತಿ ಗುರು. ಹಾಂ ಓಕೆ, ನಮ್ಮ ಏರಿಯಾ ಸೈಡ್ ಯಾವ್ದಾದ್ರು ಕೊಡ್ತಾನ ಏನಂತ ನೋಡೋಣ ಆರ್ಡ್ರು. ನಮ್ಮ ಏರಿಯಾ ಸೈಡ್ ಯಾವ್ದಾದ್ರು ಕೊಟ್ಟರೆ ಹಂಗೆ ಏರಿಯಾ ಸೈಡ್ ಹೋಗ್ಬಿಟ್ಟು ಮುಗಿಸ್ತೀನಿ. ವೆಯ್ಟ್ ಮಾಡೋಣ, ಇನ್ನು ಯಾವುದು ಕೊಡ್ತಿಲ್ಲ. ಯಾವುದು ಕೊಟ್ಮೇಲೆ ನಮ್ಮ ಏರಿಯಾ ಸೈಡು ನಿಮಗೆ ವಿಡಿಯೋದಲ್ಲಿ ಸಿಗ್ತೀನಿ.
ಗೈಸ್, ಫೈನಲಿ ಇವತ್ತಿನ ಅರ್ನಿಂಗ್ಸ್ ತೋರಿಸುವ ಸಮಯ. ಕಿಲೋಮೀಟರ್ ನೋಡ್ಬೋದು ನೀವು ಎಷ್ಟೈತಂತ. ನೂರ ಮೂವತ್ತೇಳು ಕಿಲೋಮೀಟ್ರು, ಎರಡು ಸಾವಿರದ ಏಳ್ನೂರು ರೂಪಾಯಿ ಮಾಡಿರೋದು. ಅರ್ನಿಂಗ್ಸು ಆಲ್ಮೋಸ್ಟ್ ನೀವು ನೋಡಿರ್ತೀರ, ಎರಡು ಸಾವಿರದ ಐನೂರ ಐವತ್ತ ಏಳು ರೂಪಾಯಿ. ಇದರಲ್ಲಿ ನೂರೈವತ್ತು ರೂಪಾಯಿ ಆ್ಯಡ್ ಮಾಡಿ, ಯಾಕಂದರೆ ನೂರೈವತ್ತು ಒಂದು ಪರ ಬಾಡಿಗೆ ಒಂದು ಮಾಡಿದೆ, ಅದು ಇದಕ್ಕೆ ಬಂದಿಲ್ಲ, ಹಂಗೆ ಇದಕ್ಕೆ ಕಳ್ಸವ್ರೆ ನಂಬರ್ಗೆ. ಅದಕ್ಕೆ ಆಲ್ಮೋಸ್ಟ್ ಎರಡು ಸಾವಿರದ ಏಳ್ನೂರು ರೂಪಾಯಿ ಇಟ್ಕೊಳ್ಳಿ, ಐನೂರು, ಆರುನೂರು, ಏಳ್ನೂರು, ಎರಡು ಸಾವಿರದ ಏಳ್ನೂರು ಇವತ್ತಿನ ಅರ್ನಿಂಗ್ಸು. ನಾನು ಓಡಿಸಿರೋದು ನೂರ ಮೂವತ್ತು ಕಿಲೋಮೀಟ್ರಿಗೆ ಎರಡು ಸಾವಿರದ ಐನೂರ ಐವತ್ತು ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ಇಟ್ಕೊಳ್ಳಿ. ಕೆಲಸ ಇಲ್ಲಿ ಏನು ಗುರು ಇದು, ಕೆಲ್ಸ ಓಪನ್ ಆಗ್ತಿಲ್ಲ. ಕೆಲ್ಸಿ ಕೆಲ್ಸಿ ಎಲ್ಲಿದೆಯಾ? ನನ್ನ ಫೋನ್ ಒಂದೊಂದು ಕಿತ ಸೈಕ್ ಗುರು. ಏ ತೇರಿಕೆ ಇಲ್ಲ ಐತಾ? ಎರಡು ಸಾವಿರದ ಏಳ್ನೂರು, ಇದರಲ್ಲಿ ಮೈನಸ್ಸು ಗ್ಯಾಸ್ ಒಂದು ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ ಇಟ್ಕೊಳ್ಳಿ ಎಲ್ಲ ಸೇರಿ. ನಾನ್ನೂರು ರೂಪಾಯಿ. ಎಷ್ಟು ನಾನು ದುಡ್ದಿರೋದು ಎರಡು ಸಾವಿರದ ಮುನ್ನೂರು ರೂಪಾಯಿ. ಈಸಿ ಕೊಟ್ಟು ಎಷ್ಟು ಕಿಲೋಮೀಟ್ರು ಡಿವೈಡೆಡ್ ಬೈ ಮುನ್ನೂರು ನೂರ ಮೂವತ್ತು ಕಿಲೋಮೀಟ್ರು ಅಂದರೆ ಕಿಲೋಮೀಟ್ರಿಗೆ ಹದಿನೇಳು ರೂಪಾಯಿ. ಇಲ್ಲಿ ನೋಡ್ಬೋದು, ಕಿಲೋಮೀಟ್ರಿಗೆ ಹದಿನೇಳು ರೂಪಾಯಿ ನಂಗೆ ಕೊಟ್ಟಿರೋದು. ಅಂದರೆ ನಾನು ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಮುನ್ನೂರು ರೂಪಾಯಿ. ಅಂದರೆ ಗ್ಯಾಸ್ ಎಲ್ಲ ಬಿಟ್ಟು ಎರಡು ಸಾವಿರದ ಮುನ್ನೂರು ರೂಪಾಯಿ, ಗ್ಯಾಸಲ್ಲಿ ಸೇರಿಸ್ಕೊಂಡು ಮಾಡಿದ್ರೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಆಯ್ತು ಕಿಲೋಮೀಟ್ರಿಗೆ. ನನ್ನ ಅರ್ನಿಂಗ್ಸ್ ಇಷ್ಟು. ಇದರಲ್ಲಿ ಸ್ವಲ್ಪ ಕಿಲೋಮೀಟ್ರ್ ವೇಸ್ಟ್ ಮಾಡ್ತೀನಿ ಗುರು. ಪಿಕಪ್ ಹತ್ರ ಹೋಗ್ತೀನಿ, ಕ್ಯಾನ್ಸಲ್ ಮಾಡ್ತಾರೆ ಸೂಳೆ ಮಕ್ಕಳು. ಓಕೆ, ಅದೆಲ್ಲ ಮಾಮೂಲು, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಅರ್ನಿಂಗ್ಸ್ ಇಷ್ಟು. ನೀವು ಕಿಲೋಮೀಟ್ರಿಗೆ ಎಷ್ಟು ಮಾಡ್ತೀರಾ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಮಾಡ್ತೀರಾ ಏನಂತ ನೀವು ಕೆಳಗೆ ಕಮೆಂಟ್ ಹಾಕಿರಿ. ಈ ಇದ್ರ ಬಗ್ಗೆ ಇನ್ನೇನಾದರೂ ಮಾಹಿತಿ ಬೇಕಾದರೆ ಕೆಳಗೆ ಕಮೆಂಟ್ ಹಾಕಿರಿ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬ್ರು ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಹೆಂಗಿತ್ತು ಏನಂತ ಒಂದು ಕಮೆಂಟ್ ಮಾಡಿ, ಓಕೆನಾ? ಸರಿ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.